ಒಂದ್ ವೇಳೆ ಆ ರೀತಿ ಏನಾದರೂ ಮಾಡಿದಿದ್ರೆ ಅಣ್ಣಪ್ಪನವ್ರ ಜೈಲಿನಲ್ಲಿ ರೂಮ್ಗಳೇ ಖಾಲಿ ಇರ್ತಾ ಇರ್ಲಿಲ್ಲ, ಅದೆಲ್ಲ ತುಂಬ್ತಾ ಇತ್ತು ಅಂತ ಅಂದ್ಬಿಟ್ಟು ಒಂದ್ ಕಡೆ ಹೇಳಿದ್ದಾರೆ.
ನಾನು ಮಾಡಿದ ತಪ್ಪೇ ಆದ್ರೆ ಅಂಥವನು ಫಸ್ಟ್ ಅಲ್ಲಿ ಸೇರಿಸ್ಬೇಕಾಗಿತ್ತು, ಫಸ್ಟ್ ಅವನೇ ಇರಬೇಕಾಗಿತ್ತು. ಬಂದ್ ಬಂದ್ ಕಾಲು ಹಿಡ್ಕೊಂಡು ಕ್ಷಮೆ ಕೇಳಿ ಏನು, ನಾನು ಅದಕ್ಕೆ ವೈಯಕ್ತಿಕ ಹೇಳಿದ್ರೆ ಬಹಳ ನಮ್ಮ ಜನ, ನಮ್ಮ ಲೀಡರ್ಸ್ ನನ್ನೇ ಬೈತಾರೆ, ಏನ್ ಮಾಡಿ ಹಾಗಾಗಿ ನಾವು ಬಹಳ ಬೇಗ ಕ್ಷಮೆ ಮಾಡ್ತೀವಿ, ಗೊತ್ತಾಯ್ತಲ್ಲ?
ಅಲ್ಲ, ಅವ್ರು ಬಹಿರಂಗವಾಗಿ ಈ ತರ ಹೇಳಿದ್ರು.
ಅದಕ್ಕೆ ಪ್ರತಿಫಲ ಇದೆ ನಮ್ಗೆ. ಒಳ್ಳೆತನಕ್ಕೆ ಪ್ರತಿಫಲ ನನಗೆ ಇವತ್ತಾಗಿದೆ. ಅವ್ರ ಬಾಯಿ ನೋಡಿದ್ದೀನಿ, ಈಗ ಹೇಳೋ ಮಾತು ಇನ್ನೊಂದು ಸೆಕೆಂಡ್ಗೆ ಇರಲ್ಲ.
ಸರ್, ಯಾವಾಗ ಕಾಲಿಟ್ಕೊಂಡಿದ್ರು, ಏನು ಕಾಲಿಟ್ಕೊಂಡಿದ್ರು ಸರ್?
ಎಷ್ಟ್ ಸರಿ ಅಂತ ಹೇಳ್ಬೇಕಮ್ಮಿ, ಎಸ್ ನೀವು ಎಣಿಸ್ಕೋಬೇಕಷ್ಟೇ. ನಾನು ಎಷ್ಟ್ ಸರಿ ಹಿಡ್ಕೊಂಡಿದ್ರು ಅಂತ.
ಸರ್, ಬಿಜೆಪಿ ರಾಜ್ಯ
ಹೌದು, ರಾಜ್ಯಾಧ್ಯಕ್ಷರಿಗೆ ಮಾಹಿತಿ ಇರ್ಬೋದು. ಯಾರ್ಯಾರಿದ್ದಾರೆ ಒಳ್ಳೇದಾಗ್ಲಿ, ಅವ್ರು ದೊಡ್ಡ ದೊಡ್ಡ ನಾಯಕರುಗಳಿಗೂ ಒಳ್ಳೇದಾಗ್ಲಿ, ಚಿಕ್ಕ ಚಿಕ್ಕ ನಾಯಕರುಗಳಿಗೂ ಒಳ್ಳೇದಾಗ್ಲಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪಾಪ ಇದನ್ನ ಪರ್ಸ್ನಲ್ ಆಗಿ ತಗೊಂಡು ಬಹಳ ಮುತುವರ್ಜಿಯನ್ನು ವಹಿಸ್ತಾ ಇದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ.
ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ, ಇದೊಂದು ಗಂಭೀರ ಪ್ರಕರಣ, ಇದು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ.
ಬಹಳ ಗಂಭೀರ ಪ್ರಕರಣ ಇದು, ಬಹಳ ಗಂಭೀರ ಪ್ರಕರಣ. ನಾನು ಹೇಳ್ತಾ ಇದ್ದೀನಲ್ಲ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ರಿಪೋರ್ಟ್ ಬರಲಿ, ಆ ವ್ಯಕ್ತಿ ಬರ್ದಿದ್ದಾನ ಮತ್ತು ವ್ಯಕ್ತಿ ಬರ್ದಿದ್ರೆ ಅವರಿಬ್ಬರು ಅವರ ವಹಿವಾಟು ಏನು, ಅವರಿಬ್ಬರನ್ನ ಅರೆಸ್ಟ್ ಮಾಡಬೇಕು, ಅವರಿಬ್ಬರನ್ನ ಕೇಳಬೇಕಾಗಿತ್ತು.
ಸರ್, ಇದು ರಿವರ್ಸ್ ಕೇಸ್ ಏನಾದ್ರು?
ಇನ್ನು ಅವರಿಬ್ಬರನ್ನ ಕೇಳೇ ಇಲ್ಲ ಇವರು. ನನ್ನ ಪ್ರಶ್ನೆ, ನನಗೂ ಅವ್ರಿಗೆ ಸಂಬಂಧ ಇಲ್ಲ, ನನ್ನನ್ನು ಹೆಂಗ್ ತಂದ್ರಿ ನೀವು ಇದರಲ್ಲಿ? ಪ್ರಾಥಮಿಕವಾಗಿರ್ತಕ್ಕಂಥ ಒಂದು ಎನ್ಕ್ವೈರಿ ಮಾಡ್ತಾರಲ್ಲಪ್ಪ, ಇನಿಷಿಯಲ್ ಎನ್ಕ್ವೈರಿ ಮಾಡ್ತಾರೆ, ಸುಮ್ಮನೆ FIR ಮಾಡಲ್ಲ. ಅದು ಕೂಡ ಒಬ್ಬ ಜನಪ್ರತಿನಿಧಿ ಮೇಲೆ ಬಂದಾಗ ಇನ್ನೂ ನೀವು ಗಂಭೀರವಾಗಿ ತಗೊಂಡು ಮಾಡ್ಬೇಕಾಗಿತ್ತು. ಏಕಾಏಕಿ ಮಾಡಿದ್ದೀರಿ.
ಸರ್, ಜನಪ್ರ ಚಾರ್ಜ್ ಶೀಟ್.
ಇವರು ವರದಿ ಸಲ್ಲಿಸ್ತಾರೆ, ಅದು ಕೂಡ ಹೇಳಿದ್ದಾರೆ ಕೋರ್ಟ್, ನೀವು ಏನೇ ವರದಿ ಹಾಕ್ಬೇಕಂತಿದ್ರು ಕೋರ್ಟ್ಗೆ ಫಸ್ಟು ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಹೋಗ್ಲಿ, ವರದಿಗೆ ಹೋಗ್ಲಿ, ಅವರು ಅದನ್ನು ಅಧ್ಯಯನ ಮಾಡಿ ಅಂತಿಮವಾಗಿ ಅವ್ರು ಏನು ಆದೇಶ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಕೂಡ ತಲೆಬಾಗ. ಈ ರೀತಿಯಲ್ಲಿ ಶಾಪಗ್ರಸ್ತ, ರೋಗಗ್ರಸ್ತ ಇರ್ತಕ್ಕಂಥ ವ್ಯಕ್ತಿತ್ವಗಳು ಕೂಡಿರ್ತಕ್ಕಂಥ ವ್ಯಕ್ತಿಗಳಿಂದ ಇದಾಗಿದೆ ಅನ್ನುವಂಥದ್ದು ಅವತ್ತು ಹೊರಗಡೆ ಬರ್ತದೆ, ಸತ್ಯಾಂಶ ಅವಾಗ ಹೊರಗಡೆ ಬರ್ತದೆ.
ಸರ್, ದಲಿತರ ನೆತ್ಕಟ್ಟ.
ಹೇಳ್ಬೇಕಾ ವಿಶೇಷವಾಗಿ, ಅವನು ಮಾಡೋದೇ ಅದು, ದಲಿತರನ್ನ ಎತ್ಕಟ್ಟುವಂಥದ್ದೇ ಪೊಲಿಟಿಕ್ಸ್ ಅವ್ರದ್ದು, ಇನ್ನೇನೂ ಇಲ್ಲ.
ಆಗಲ್ಲ. ಇನ್ನ ಹೆಚ್ಚಿನ ಜನ ನನ್ನ ಜೊತೆಯಲ್ಲಿ ಇರ್ತಾರೆ ಮುಂದಿನ ದಿನಗಳಲ್ಲಿ ನೋಡ್ತಾ ಇದ್ದೆ. ನೀನ್ ಎಷ್ಟು ಸರಿ ಚಿತ್ರಾನ್ನ, ಉಪ್ಪಿಟ್ಟು, ಮುದ್ದೆ ತಿನ್ನು, ಅದರಿಂದ ಏನು ಉಪಯೋಗ ಆಗಲ್ಲ. ಅವ್ರ ಮನೆಯಲ್ಲಿ ಬೆಳಕನ್ನ ಶಾಶ್ವತವಾಗಿ ನಿಲ್ಸಿದ್ದೀನಲ್ಲ, ನನ್ನ ಜೊತೆ ಇರ್ತಾರೆ ದಲಿತರು. ನೀವು ಮುಂದೆ ನೋಡಿ, ಬೆಂಕಿ ಹಚ್ಚೋದು ಇವರೇ, ಬೆಂಕಿ ಆರ್ಸೋದು ಇವರೇ. ಏನ್ರಿ, ಬೆಂಕಿ ಹಚ್ಚುವಂತವರೇ ಇವರು, ಬೆಂಕಿ ಹಚ್ಚಿರೋದು ಇವರೇ. ಅದರಲ್ಲೇನು ಅನುಮಾನನೇ ಇಲ್ಲ. ಓಕೆ, ನಾನು ಬಹಳ ನೋವನ್ನ ನಾನು ಅನುಭವಿಸಿದ್ದೀನಿ. ನನ್ನ ಮಕ್ಕಳು ಕೂಡ ಇದನ್ನೆಲ್ಲ ವಿದ್ಯಮಾನಗಳನ್ನು ನೋಡಿ ನೋವು ತಿಂದಿದ್ದಾರೆ. ನನ್ನ ಮಗ ಹತ್ಕೊಂಡು ಕೇಳದ, ನಾನು ನಿನ್ನಂತ ಒಳ್ಳೆ ವ್ಯಕ್ತಿ ಮೇಲೆ ಇಂಥದ್ದೆಲ್ಲ ಮಾಡ್ತಾರಲ್ಲ, ಇಂಥ ದಲಿತರ ರಾಜಕಾರಣದ ಯಾಕೆ ಬೇಕು ನಿನಗೆ, ಬಿಟ್ಬಿಡಪ್ಪ ಅಂತೇಳಿ. ಹಾಗಾಗಿ ಇದನ್ನೆಲ್ಲ ಕೂಡ ನಾನು ನೋಡಿ ಬಹಳ ನೋವು ಪಟ್ಟಿದ್ದೀನಿ. ನನ್ನ ನಿಜವಾದಂಥ ಯೌವನದ ಬದುಕನ್ನು ನಾನು ಏನು ಬಹಳಷ್ಟು ದುಡಿಮೆ ಜೀವನದಲ್ಲಿ ಮಾಡ್ಬೋದಿತ್ತು, ವೈಯಕ್ತಿಕವಾಗಿ ಆಸ್ತಿ ಗಳಿಸ್ಬೋದಿತ್ತು, ಆರ್ಥಿಕವಾಗಿ ಬಹಳ ಬೆಳಿಬೋದಿತ್ತು, ನನಗಿದ್ದಂಥ ಸಂಪರ್ಕ, ನನಗಿರ್ತಕ್ಕಂಥ ಚಾಕಚಕ್ಯತೆ. ಆದರೆ ನಾನು ಈ ಕ್ಷೇತ್ರದ ಜನತೆಗೋಸ್ಕರ ಆ ಬದುಕನ್ನು, 15 ವರ್ಷಗಳ ಬದುಕನ್ನು ನಾನು ಮುಡಿಪಾಗಿಟ್ಟಿದ್ದೇನೆ. ಇದನ್ನ ಮುಡಿಪಾಗಿಟ್ಟು ವೈಯಕ್ತಿಕವಾಗಿ ನಾನು ಏನೇ ನಷ್ಟಗಳು ಹೊಂದಿದ್ರು ಕೂಡ ಇವತ್ತು ನನ್ನ ಒಂದು ಸಾಮಾಜಿಕ ಬದುಕಿನಲ್ಲಿ ಕಪ್ಪು ಮಚ್ಚೆಯನ್ನು ತರುವಂತ, ಕಪ್ಪು ಮಸಿಯನ್ನ ಬಳಿಯುವಂತ ಪ್ರಯತ್ನ ಮಾಡಿದಿರಲ್ಲ, ಇದು ನನಗೆ ನೋವನ್ನು ತಂದಿದೆ. ನಿಮಗೆ ಬದ್ಧತೆ ಇಲ್ಲ, ದಲಿತರ ಬಗ್ಗೆ ಬದ್ಧತೆ, ಯಾರ ಬಗ್ಗೆನೂ ಬದ್ಧತೆ ಇಲ್ಲ, ಒಂದು ಅಭಿವೃದ್ಧಿ ಬಗ್ಗೆ ಬದ್ಧತೆ ಇಲ್ಲ. ನಗರೋತ್ಥಾನಕ್ಕೆ 40 ಕೋಟಿ ರೂಪಾಯಿ ತಂದು ನಾನು 3 ವರ್ಷ ಆಯ್ತು, ಇನ್ನೂ ನೀನು ಟೆಂಡರ್ ಮಾಡೋಕ್ಕಾಗಿಲ್ಲ. ಟೆಂಡರ್ ಮಾಡೋದು ನಿನ್ಗೆ ಪರ್ಸೆಂಟೇಜ್ ಇಲ್ಲ. ನಮ್ಮ ಪೂರ್ವಿಕರ ಕಾಲದಿಂದ ಸ್ಥಿತಿವಂತರು ನಾವು. ನಿನ್ನ ವೈಯಕ್ತಿಕ ಹೇಳಲಿಕ್ಕೆ ಹೋಗಲ್ಲ, ಏನೇನು ಅಂತೇಳಿ ನಾನು ಹೇಳಲಿಕ್ಕೆ ಹೋಗಲ್ಲ ಇವತ್ತು. ಆದ್ರೆ ನಿಂತರ ಹೆಗ್ಗಣ ತಿನ್ನಕ್ ಬಂದಿಲ್ಲ ನಾನಿಲ್ಲಿ. ನನ್ನ ತಂಟೆಗೆ ಬರೋದನ್ನ ಬಿಡು, ಇಲ್ಲ ಅಂದ್ರೆ ನಿನ್ ಗತಿ ಕಾಣಿಸುವಂಥದ್ದು ದಿನಗಳು ದೂರ ಇಲ್ಲ. ಇಷ್ಟು ಮಾತ್ರ ನಿನಗೆ ಎಚ್ಚರ ಕೊಡ್ತೀನಿ.